ಅಷ್ಟೇ.
ರೀ ಓಯ್ ಇಟ್ಕೆ
ಹಂಗೆ
ಹಾಂ.
ನೋಡಿ ಫ್ರೆಂಡ್ಸ್, ಫೈನಲಿ ಹಳ್ಳೆಣ್ಣೆ ರೆಡಿ ಆಗೈತೆ.
ಇದು ಬಸ್. ಏ ಸೀ
ಪ್ಯೂರ್ ಹಳ್ಳೆಣ್ಣೆ ತಲೆಗೆ ನೋಡಿ ಹೆಂಗೆ ಎಷ್ಟು ನ್ಯಾಚುರಲ್ ಆಗೈತೆ.
ನೋಡಿ ಫ್ರೆಂಡ್ಸ್, ಇವತ್ತು ಹರಳೆಣ್ಣೆ ಹೆಂಗೆ ತಯಾರು ಮಾಡ್ತಾರೆ, ಏನೇನು ಪ್ರೋಸೆಸ್ ಬೇಕು ಮಾಡೋಕ್ಕೆ ಹರಳೆಣ್ಣೆನ, ಫಸ್ಟು ಏನೇನಿಂದ ಮಾಡಬೇಕು ನೋಡಿ ಫ್ರೆಂಡ್ಸ್. ಹಳ್ಳೆಲ್ಲ ಹಿಂಗೆ ಚೆನ್ನಾಗಿ ತಗೊಂಡು ಹುರ್ಕೋಬೇಕು ಬೆಂಕಿಲಿ.
ಇವನು ಇಟ್ಕೊಂಡು ಹಾಕ್ ಮಗ ಇನ್ನೊಂದ್ಸತಿ.
ನೋಡಿ ಫ್ರೆಂಡ್ಸ್, ಹಳ್ಳು ಎಣ್ಣೆ ತೆಗಿಯೋಕ್ಕೆ ಹಳ್ಳು ಹುರ್ಕೋಬೇಕು.
ಏ ತೆಗಿಯ, ಈಗ ಹಾಕೋ ಒಂಚೂರು.
ಹುರಿತದ ನೋಡಿ.
ನ್ಯಾಚುರಲ್ ಆಗಿ ಸೌದೆ ಒಲೆಯಲ್ಲೇ ಹುರ್ಕೋಬೇಕು ಫ್ರೆಂಡ್ಸ್. ಚೆನ್ನಾಗಿ ಒಂದು ಹದ ನೋಡಿಕೊಂಡು ಹುರ್ಕೋಬೇಕು, ಆವಾಗಲೇ ಎಣ್ಣೆ ಚೆನ್ನಾಗಿ ಬರೋದು. ಗಮ್ಮನ್ಬೇಕು ಹಳ್ಳು.
ಫ್ರೆಂಡ್ಸ್, ಹಳ್ಳೆಲ್ಲ ಹುರ್ಕೊಂಡಾದ್ಮೇಲೆ ಈ ಥರ ಚೆನ್ನಾಗಿ ಕುಟ್ಕೋಬೇಕು, ಇಲ್ಲ ಮಿಷಿನ್ಗಾದ್ರೂ ಕೊಡ್ಬೋದು. ಈ ಥರ ಆದಮೇಲೆ ನಾವು ಬೇಯ್ಸೋಕ್ಕೆ ಎಣ್ಣೆ ತೆಗಿಯೋಕ್ಕೆ ಹಾಕಕ್ಕೆ ಸಾಧ್ಯ.
ನೋಡಿ ಫ್ರೆಂಡ್ಸ್, ಹಳ್ಳೆಲ್ಲ ಹುರ್ಕೊಂಡು ಈ ಈ ರೀತಿ ಚೆನ್ನಾಗಿ ಕುಟ್ಕೋಬೇಕು ಒನಕೆಲಿ. ಆಮೇಲೆ ಬೇಯ್ಸೋಕ್ಕೆ ಎಣ್ಣೆ ಬರ್ತದೆ.
ನಾವೆಲ್ಲ ಮಿಷಿನ್ಗೆ ತೊಗೊಂಡೋಗಿ ರುಬ್ಬಿಸ್ಕೊ ಬಂದಿದ್ದು ಎಣ್ಣೆ ತೆಗಿಯೋಕ್ಕೆ. ಚೀಲದಲ್ಲಿ ತೊಗೊಂಡೋಗಿ ಎಲ್ಲ ಹಾಕೊ ಬಂದಿದ್ದು ನೋಡಿ ಫ್ರೆಂಡ್ಸ್.
ಇನ್ನಷ್ಟು ಹೆಚ್ಚಿನ ವಿಡಿಯೋಗಳನ್ನು ವೀಕ್ಷಿಸಲು ನನ್ನ ಯೂಟ್ಯೂಬ್ ಚಾನಲ್ಗೆ ಬಂದು ನೋಡಿ ಫ್ರೆಂಡ್ಸ್. ನಿನ್ನ ಸಪೋರ್ಟು ಪ್ರೀತಿ ಹಿಂಗೆ ಸದಾ ಇರಲಿ ಅಂತ ಹೇಳ್ತಾ ಇನ್ನು ಹೆಚ್ಚಿನ ವಿಡಿಯೋಗಳನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀನಿ ಫ್ರೆಂಡ್ಸ್, ಬನ್ನಿ. ಹಳ್ಳನ್ನೆಲ್ಲ ಮಿಷಿನ್ಗೆ ಹಾಕಿಸ್ಕೊಬಂದು ಒಲೆಗೆ ಹಾಕಿದ್ದೀವಿ ನೋಡಿ ಫ್ರೆಂಡ್ಸ್. ಎರಡು ಒಲೆಗೆ ಹಾಕಿದ್ದೀವಿ ನಾವು, ಅಲ್ಲಿ ಬೇಯ್ತಿದೆ. ನೀರಲ್ಲಿ ಚೆನ್ನಾಗಿ ಬೆಂದು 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 ನೀರೆಲ್ಲ ಇಂಬ್ರಿಕೊಂಡು ಚೆನ್ನಾಗಿ ಕುದೀತದೆ. ಚೆನ್ನಾಗಿ ಕುದಿಸ್ಬೇಕು ಫ್ರೆಂಡ್ಸ್. ನಮ್ಮ ಅಪ್ಪಾಜಿ ಅಲ್ಲಿ ಕಂಟು ಹಿಡಿಬಾರ್ದು ಅಂತ ಸುತ್ತಲೂ ತಿರುಗ್ತಾದೆ. ಪ್ಯೂರ್ ನ್ಯಾಚುರಲ್ ದೇಸಿ ಹರಳೆಣ್ಣೆ ರೆಡಿ ಮಾಡ್ತಾಯಿದ್ದೀವಿ ನಾವಿವತ್ತು.
ನೋಡಿ ಫ್ರೆಂಡ್ಸ್, ಎಷ್ಟು ಕ್ಲೀನಾಗಿ ಬಂದಿದೆ ಎಣ್ಣೆ, ಹೆಂಗೆ ಕಾಣ್ತಿದೆ. ಹಿಂಗೆ ಬೇಯಿಸ್ಬೇಕು ಚೆನ್ನಾಗಿ ಎಣ್ಣೆನ ಬರಬೇಕು ಅಂದರೆ. ನೋಡಿ ಫ್ರೆಂಡ್ಸ್, ಎಣ್ಣೆ ಹೆಂಗೆ ಬತ್ತಿದೆ. ಹಿಂಗೆ ಚೆನ್ನಾಗಿ ಕುದಿಸ್ಬೇಕು ಫ್ರೆಂಡ್ಸ್ ಎಣ್ಣೆನ.
ನೋಡಿ ಫ್ರೆಂಡ್ಸ್, ಎಣ್ಣೆ ಬಂದಿದೆ.
ನೀರು ಬಿಡ್ತಾ
ಇನ್ನೊಸಿ ಆಗಲಿ ಕಣೆ, ಆಗಲಿ ಕಣೆ ಅಂತ ಬರ್ತಾರೆ.
ಎಣ್ಣೆ ಚೆನ್ನಾಗಿ ಬಂದಿದೆ, ಒಳ್ಳೆ ಕಲರು ಇದೆ, ಗಮ್ಮಂತಿದೆ ಫ್ರೆಂಡ್ಸ್.
ಏನಾಗೋದು ಈಗ ಅಂತ
ಎಣ್ಣೆ ಹಿಂಗೆ ಬರಬೇಕು,
ಉರಿ ಇಡ್ತಾ ಇದ್ರೆ ಇನ್ನೂ ಇದ್ದೇ ಇರ್ತದಪ್ಪ.
ತಲೆಗೂ ಒಳ್ಳೆ ತಂಪಾಗಿರ್ತದೆ ಎಣ್ಣೆ ಹಾಕೋಕ್ಕೂ ಗಮ್ಮಂತಿದೆ.
ನೀರು ನೀರು ಇನ್ನೂ ಅದೇ.
ಕುದೀಲಿ ಬಿಡು.
ಲಾಸ್ಟಲ್ಲಿ ಎಣ್ಣೆ ಎಲ್ಲ ಬಸ್ತಾದ್ಮೇಲೆ ಇನ್ನು ಒಂದು ಸ್ವಲ್ಪ ನೀರು ಇದು ಇನ್ನೂ ಇರ್ತದಲ್ಲ ಫ್ರೆಂಡ್ಸ್, ಅದನ್ನ ಹಿಂಗೆ ನಿಧಾನಕ್ಕೆ ತಕ್ಕೋಬೇಕು. ಅದರಲ್ಲೂ ಎಣ್ಣೆ ಇರ್ತದೆ. ನೋಡಿ ಅಮ್ಮ ತೆಗಿತಿದ್ದಾರೆ ನಮ್ಮಮ್ಮ. ನೋಡಿ ಫ್ರೆಂಡ್ಸ್, ಹಿಂಗೆ ತೆಗಿಬೇಕು ಎಣ್ಣೆನ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ bell button like share comment ಮಾಡಿ ಫ್ರೆಂಡ್ಸ್. ಇನ್ನು ಹೆಚ್ಚು ಹೆಚ್ಚಿನ ವಿಡಿಯೋಗಳನ್ನು ನನ್ನ ಯೂಟ್ಯೂಬ್ ಚಾನಲ್ ಹಾಕೋಕ್ಕೆ ನನಗೆ ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ಳುತ್ತೀನಿ ಫ್ರೆಂಡ್ಸ್. ಫೈನಲಿ ಎಣ್ಣೆ ರೆಡಿಯಾಗಿದೆ. ಬನ್ನಿ ಫ್ರೆಂಡ್ಸ್, ತೋಡ್ ನೋಡೋಣ. ಇದನ್ನ ಬೆಂಕಿಲಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೇಯಿಸಬೇಕು. ಎಣ್ಣೆನ ಚೆನ್ನಾಗಿ ಬೇಯ್ದು ನೀರಿನ ಅಂಶ ಎಲ್ಲ ಹೋಗಬೇಕು. ಆವಾಗೇ ಒರಿಜಿನಲ್ಲು ಹಳ್ಳೆಣ್ಣೆ ರೆಡಿಯಾಗೋದು.
ನೋಡಿ ಫ್ರೆಂಡ್ಸ್, ಹಿಂಗೆ ಎಲ್ಲ ಚೆನ್ನಾಗಿ ಹಿಂಗೆ ಮಾಡಬೇಕು. ಫೈನಲಿ ಎಣ್ಣೆ ಹಳ್ಳೆಣ್ಣೆ ರೆಡಿ ಆಯ್ತದೆ, ನ್ಯಾಚುರಲ್ ಪ್ಯೂರ್ ಎಣ್ಣೆ. ನೋಡಿ ಫ್ರೆಂಡ್ಸ್, ಎಷ್ಟು ಕ್ಲೀನ್ ಆಗೈತೆ ಎಣ್ಣೆ. ಯಾವ ಕೆಮಿಕಲ್ ಮಿಕ್ಸ್ ಮಾಡಿಲ್ಲ, ಏನು ಮಿಕ್ಸ್ ಮಾಡಿಲ್ಲ ಫ್ರೆಂಡ್ಸ್. ಹಳ್ಳೆಣ್ಣೆ, ಪ್ಯೂರ್ ಹಳ್ಳೆಣ್ಣೆ ರೆಡಿ ಆಗ್ತೈತೆ.
ಅಷ್ಟೇ.
ರೀ ಓಯ್
ಹಂಗೆ
ಹಾಂ.
ನೋಡಿ ಫ್ರೆಂಡ್ಸ್, ಫೈನಲಿ ಹಳ್ಳೆಣ್ಣೆ ರೆಡಿ ಆಗೈತೆ.
ಇದು ಬ ಏ
ಪ್ಯೂರ್ ಹಳ್ಳೆಣ್ಣೆ ತಲೆಗೆ ನೋಡಿ ಹೆಂಗೆ ಎಷ್ಟು ನ್ಯಾಚುರಲ್ ಆಗೈತೆ.